Garuda Express, an international courier service.
Hi, welcome to Yoyo Kannada. Kannada ಚಿತ್ರರಂಗ ತುಂಬಾ ವಿಶಿಷ್ಟವಾಗಿದ್ರೂ ಕೂಡ ಆಗಾಗ ವಿವಾದಗಳು ಕೂಡ ತಲೆ ಎತ್ತುತ್ತವೆ. ಈ ವಿವಾದ shivaraj kumar ಅಭಿನಯದ mass leader ಚಿತ್ರವನ್ನು ಕೂಡ ಬಿಟ್ಟಿಲ್ಲ. leader ಟೈಟಲ್ ನಿರ್ದೇಶಕ AM Ramesh ಅವರ ಕೈಯಲ್ಲಿದ್ದುದರಿಂದಾಗಿ ಶಿವಣ್ಣ ಅಭಿನಯದ ಸಿನಿಮಾ ನಿರ್ಮಿಸ್ತಾ ಇದ್ದ ತರುಣ್ ಶಿವಪ್ಪ ಅವರಿಗೆ ಸವಾಲಾಯಿತು. ಈ ಮಧ್ಯೆ leader ಬದಲಿಗೆ mass leader ಟೈಟಲ್ನಲ್ಲಿ ಸಿನಿಮಾ ಮಾಡಿ ಬಿಡುಗಡೆಗೆ ಸಜ್ಜಾಗುತ್ತಿದ್ದಂತೆ AMR Ramesh ಅವರು ಚಿತ್ರ ಬಿಡುಗಡೆಗೆ ತಡೆಯಾಜ್ಞೆ ತಂದಿದ್ರು. ಈ ಸವಾಲನ್ನು ಸ್ವೀಕರಿಸಲು ತರುಣ್ ಶಿವಪ್ಪ ಅವರು ಸಜ್ಜಾಗಿದ್ರೂ ಕೂಡ ಚಿತ್ರೋದ್ಯಮದ ಪ್ರಮುಖರ ಸಲಹೆಯಂತೆ ಸಂಧಾನಕ್ಕೆ ಒಪ್ಕೊಂಡ್ರು. ನಿರ್ಮಾಪಕ ಕೆ ಮಂಜು ಅವರ ನೇತೃತ್ವದಲ್ಲಿ ಸೋಮವಾರ ನಡೆದ ಸಂಧಾನ ಮಾತುಕತೆ ನಂತರ AMR Ramesh ಅವರು ತಾವು ಹೂಡಿರುವ ದಾವೆಯನ್ನು ಹಿಂಪಡೆಯಲು ನಿರ್ಧರಿಸಿದ್ದಾರಂತೆ. ಈ ಯಶಸ್ವಿ ಸಂಧಾನ ನಂತರ ಇದೀಗ ಈ ತಿಂಗಳ 11ರಂದು mass leader ಬಿಡುಗಡೆ ಹಾದಿ ಸುಗಮವಾಗಿದೆ. mass leader ಬಹುತಾರಾಂಗಣದ ಸಿನಿಮಾವಾಗಿದ್ದು shivaraj kumar ಜೊತೆ ವಿಜಯ ರಾಘವೇಂದ್ರ, ಯೋಗೇಶ್, ಗುರು ಜಗ್ಗೇಶ್, ಪ್ರಣೀತಾ, ಶರ್ಮಿಳಾ ಮಾಂಡ್ರೆ ಮೊದಲಾದವರು ಕೂಡ ಬಣ್ಣ ಹಚ್ಚಿದ್ದಾರೆ. ಈಗ ಆಗ ಅಂತ ಕಾಯ್ತಾ ಇರೋ ಶಿವಣ್ಣನ ಅಭಿಮಾನಿಗಳಿಗಂತೂ ಇದೊಂದು ಸಿಹಿ ಸುದ್ದಿಯಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.